Good morning ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ. ಇದು ನೋಡಿ, ನಾವು ಶಿರಸಿಗೆ ಹೊರಟಿದ್ವಿ ಮಾರಿಕಾಂಬಾ ಸನ್ನಿಧಿ ದೇವಸ್ಥಾನಕ್ಕೆ. ಹೋಗಬೇಕಾದ್ರೆ ನೋಡಿರಿ, ಗ್ರೀನ್ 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 ಒಂಥರ ಚೆನ್ನಾಗಿ ಅನ್ನಿಸ್ತು. ಅಡಿಕೆ ಮರ, ತೆಂಗಿನ ಮರ, ಮೆಣಸು. ನಮ್ಮ ಬೆಳಗಾವಿಯಿಂದ ಒಂದು ಫೋರ್ ಅವರ್ಸ್ ಜರ್ನಿ ಇದು, ಸ್ವಲ್ಪ ಟೈಮ್ ಹಿಡಿಸುತ್ತೆ. ಸೊ ಇದು ಒಳಗಡೆ ದೇವಸ್ಥಾನ ನೋಡಿ, ಚೆನ್ನಾಗಿದೆ. ನಾವು ಹೋದಾಗ ರಶ್ ಏನೂ ಇರಲಿಲ್ಲ. ಕಾರ್ತಿಕ ಮಾಸ ಸ್ಟಾರ್ಟಿಂಗಲ್ಲೇ ಹೋಗಿರೋದ್ರಿಂದ ಅಷ್ಟೊಂದು ರಶ್ ಇರಲಿಲ್ಲ. ಚೆನ್ನಾಗಿ ದರ್ಶನ ಆಯಿತು. ಸೊ ಪ್ರಸಾದನೂ ಇದೆ. ದೇವಿಯ ನವರಾತ್ರಿ ದೇವಿ ಎಲ್ಲ ರೂಪಗಳನ್ನು ಹಾಕಿದ್ದಾರೆ ನೋಡಿ, ಚೆನ್ನಾಗಿದೆ ಗುಡಿ. ಬೆಳ್ಳಿ ಬಾಗಿಲು, ಚೌಕಟ್ಟು, ದೇವಿ ನೋಡಿದ್ರೆ ಹಾಗೆ ಕಣ್ಣು ತುಂಬುತ್ತೆ. ಸೊ ದರ್ಶನ ಮಾಡಿದ್ರಿ ಅಂದ್ಕೊಳ್ತೀನಿ ಎಲ್ಲರೂ. ಸೊ ತುಂಬಾ ಪ್ರಸಿದ್ಧವಾದಂಥ ಒಂದು ದೇವಸ್ಥಾನ. ಇಷ್ಟ ಆಯಿತು ಅಂದ್ಕೊಳ್ತೀನಿ ನಿಮಗೆ. ಹೇಗನ್ನಿಸ್ತು ಅಂತ ತಿಳಿಸಿ. ನೆಕ್ಸ್ಟು ಅಂದರೆ ಅದರ ಹಿಂದಿನ ದಿನ ನೋಡಿ, kit-kat shake ಮಾಡ್ತಾಯಿದ್ದೀನಿ. ಸಂಜೆ ಆಗಿದೆ ಇವಾಗ. ಸೊ ಮೊದಲಿಗೆ ನೋಡಿ ಒಂದು ಕಿಟ್ಕ್ಯಾಟ್ನ ಬಳಸಿಬಿಟ್ಟು ಇದಕ್ಕೆ ನೋಡಿ ಅಮೂಲ್ದು ಐಸ್ ಕ್ರೀಮ್ ಬರುತ್ತಲ್ಲ, ಅದು ಬಳಸ್ತಾ ಇದ್ದೀನಿ ನೋಡಿ, ಚಾಕೋ ಚಿಪ್ಸ್. ನೆಕ್ಸ್ಟ್ ನೋಡಿ ಹರ್ಷಿ ಚಾಕ್ಲೇಟ್ ಸಿರಪ್ ಬರುತ್ತಲ್ಲ, ಸೊ ಸಿರಪ್ನ ಹಾಕ್ತಾಯಿದ್ದೀನಿ. ನಿಮಗೆ ಎಷ್ಟು ರುಚಿಗೆ ನೋಡಿಕೊಂಡು ಹಾಕೋಬೋದು. ನೆಕ್ಸ್ಟ್ ನೋಡಿ ಇದಕ್ಕೆ ಚಿಲ್ಡ್ ಹಾಲು ಒಂದು ಗ್ರೈಂಡ್ ಮಾಡಿಕೊಂಡ್ರೆ ರೆಡಿ. ಒಂದು ನಿಮಿಷ ಮಿಕ್ಸರ್ ತಗೋ. ಹ್ಞೂ ಕ್ಯಾಟ್ ಶೇಕ್ ರೆಡಿ ಸ್ನೇಹಿತರೆ. ಸೊ ಬನ್ನಿ ಗ್ಲಾಸಿಗೆ ಹಾಕೊಳ್ಳೋಣ ಇವಾಗ.
ಒಂದಿಟ್ಟು ಹಾಕಿ.
ಸ್ವಲ್ಪ ನೋಡಿ ಗಾರ್ನಿಷಿಂಗ್ ಮಾಡ್ತಾಯಿದ್ದೀನಿ. ಅದು ಉಳ್ಕೊಂಡು ಬರುತ್ತೆ ನೋಡಿ, ಈ ಥರ ಚೆನ್ನಾಗಿ ಕಾಣುತ್ತೆ.
ಒಂದಿಟ್ಟು ಹಾಕ್ತೀನಪ್ಪ.
ಟೂಟಿ ಫ್ರೂಟಿ ಬಳಸ್ತಾ ಇದ್ದೀನಿ. ಆಪ್ಷನಲ್ಲು, ಬೇಕು ಅಂದರೆ ಹಾಕೊಳ್ಳಿ, ಬೇಡ ಅಂದರೆ ಇಲ್ಲ. ರೆಡಿ. ಇಷ್ಟ ಆಯಿತು ಅಂದ್ಕೊಳ್ತೀನಿ. ಹೇಗೆ ಅನಿಸ್ತು ಅಂತ ತಿಳಿಸಿ.
Chocolate shake.
ಚಲೋ ಆಗಿರ್ತೈತಿ, ಕುಡಿ ನೋಡು ಹೆಂಗೈತೆ ಹೇಳಿ ಈ ಸಲ. ಅಮ್ಮ ಏನು ಮಾಡತ್ತೀರಿ?
ಹ್ಞೂ ಚೂಡ
ಚೂಡ ನೋಡ್ರಿ, ಚಕ್ಲಿ ಕರ್ದಿದ್ದ ಎಣ್ಣೆ ನೋಡ್ರಿ, ಎಣ್ಣೆ ಕಾಯ್ಕಿಟ್ಟಾರು.
ಚೂಡ ಒಗ್ಗರಣೆ ಹಾಕ್ತೇನೆ.
ಇಲ್ಲಿ ಚೂಡ ನೋಡ್ರಿ, ಅರ್ಧ ಕೆ ಜಿ ಅಲ್ಲ ಒಂದು ಕೆ ಜಿ ಅಲ್ರಿ, ಒಂದು ಕೆ ಜಿ ಚೂಡ,
ಒಂದು ಕೆ ಜಿ ಚೂಡ, ಪಾವು ಕೆ ಜಿ ಪುಟಾಣಿ, ಪಾವು ಕೆ ಜಿ ಶೇಂಗಾ, ಕರಿಬೇವು,
ಪುಟಾಣಿ ಪಾವು ಕೆ ಜಿ, ಶೇಂಗಾ ಪಾವು ಕೆ ಜಿ, ಬೆಳ್ಳುಳ್ಳಿ, ಕರಿಬೇವು, ಖಾರ, ಉಪ್ಪು, ಸಕ್ಕರೆ ಪುಡಿ. ಸೊ ಇಷ್ಟು ಚೂಡ ತಯಾರಿ ನೋಡ್ರಿ.
ಸಕ್ಕರೆ ಪೌಡರ್.
ಸಾಸಿವೆ, ಜೀರಿಗೆ,
ಹ್ಞೂ ಜೀರಿಗೆ ಈಗ ಹಾಕಿಲ್ಲ, ಆಮೇಲೆ ಹಾಕ್ತೇನೆ.
ಇಲ್ಲ ಹ್ಞೂ
ಶೇಂಗಾ ಇವಾಗ ಆಗುತ್ತೆ, ಜೀರಿಗೆ ಹತ್ತಿ ಬಿಡ್ತಾವೆ.
ಶೇಂಗಾ, ಹ್ಞೂ ಸಾಸಿವೆ ಅಷ್ಟು ಹಾಕಾರ ನೋಡ್ರಿ.
ಹ್ಞೂ ಸಾಸ್ವೆ ಶೇಂಗಾ ಹಾಕಿದ್ದೀನಿ.
ನೆಕ್ಸ್ಟು ಶೇಂಗಾ. ಶೇಂಗಾ ಸ್ವಲ್ಪ ಫ್ರೈ ಮಾಡಬೇಕು, ಚಟ್ ಚಟ ಅನ್ಬೇಕು ಎಣ್ಣೆಲಿ.
ಇದೇ ಇದ್ರಾಗ ಕರಿಬೇವು ಹಾಕ್ತೀನಿ. ಹ್ಞೂ ಕರಿಬೇಕು ಇದು ಕರಿಬೇವು.
ಕರಿಬೇವು ನೋಡ್ರಿ,
ಅದ್ರಾಗ ಬೆಳ್ಳುಳ್ಳಿ ಹಾಕ್ತೇನೆ. ಹ್ಞೂ
ಇಷ್ಟು ನೋಡ್ರಿ ಬೆಳ್ಳುಳ್ಳಿ, ಒಂದು ಇಡಿಯಷ್ಟು ಬೆಳ್ಳುಳ್ಳಿನ ಸ್ವಲ್ಪ ಕ್ರಷ್ ಮಾಡಿ ಇಟ್ಕೊಂಡಿವಿ. ಸೊ ನೆಕ್ಸ್ಟ್ ನೋಡಿ ಪುಟಾಣಿ. ನೆಕ್ಸ್ಟ್ ರೀ
ನೆಕ್ಸ್ಟ್ ಹಾಕ್ತೇನೆ ನೋಡಿ, ಒಂದು ಎರಡು ಸ್ಪೂನ್ ಅರಿಶಿನ ಹಾಕ್ತೇನೆ.
ಹ್ಞೂ ಸೊ ಕಲರ್ಗೋಸ್ಕರ ಅರಿಶಿನ.
ಇಷ್ಟು ಸಾಕು, ಮತ್ತು ಕಲರ್ ಬರೋಂಗಿಲ್ಲ. ಭಾಳ ಅರಿಶಿನ ಹಾಕಿದ್ರೆ ಕಲರ್ ಆಗಂಗಿಲ್ಲ ಚೂಡ, ಕೆಂಪು ಕಲರ್ ಬರ್ತದೆ.
ಹ್ಞೂ ಹ್ಞೂ
ಕಲರ್ ಬರ್ತೈತೆ.
ಹ್ಞೂ
ಹ್ಞೂ ಈಗ ಖಾರ ಹಾಕ್ತೇನೆ.
ನೆಕ್ಸ್ಟ್ ನೋಡಿ ಖಾರ.
ಹ್ಞೂ ಎರಡು ಎರಡು ಚಮಚ ಹಾಕ್ತೇನೆ.
ಇದು ಬ್ಯಾಡಗಿ ಮೆಣಸಿನ ಖಾರ. ಸೊ ಅಷ್ಟೊಂದು ಖಾರ ಇರಲ್ಲ.
ಎರಡು ಚಮಚ ಹಾಕಿದ್ದೇನೆ ಈಗ.
ದೊಡ್ಡ ಸ್ಪೂನಿಂದ ಎರಡು ಸ್ಪೂನ್,
ಖಾರ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚು ಹಾಕೋಬೋದು.
ಹ್ಞೂ
ಸಾಕು.
ಒಂದು ಮೂರು ಸ್ಪೂನಷ್ಟು ಖಾರ ಹಾಕಿದಾರೆ ನೋಡಿರಿ ದೊಡ್ಡ ಸ್ಪೂನಿಂದ.
ಹ್ಞೂ ಈಗ ನಮ್ಗೆ ಎಷ್ಟು ಅದಕ್ಕೆ ಆಗ್ತೈತೆ ಅಷ್ಟು ಉಪ್ಪು ಕೈಲಿ ಹಾಕಾಕತ್ತೀನಿ.
ರುಚಿಗೆ ತಕ್ಕಷ್ಟು ನೋಡಿ ಉಪ್ಪು,
ಉಪ್ಪು ಹಾಕಾಕತ್ತೀನಿ
ಚೂಡಾಕ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋದು.
ಹ್ಞೂ ಅಂದ್ರೆ ಒಂದು ಚಮಚ ಹಾಕಿದ್ದೇನೆ, ದೊಡ್ಡ ಚಮಚಲೆ ಒಂದು ಚಮಚ ಹಾಕಿದ್ದೀನಿ.
ಹ್ಞೂ ಒಂದು ಚಮಚ ಉಪ್ಪು.
ಬಸ್ ಇದು ಬಂದ್ ಮಾಡಿಬಿಡೋದು ನಾವು,
So gas off.
Of ಮಾಡೋದು. ಒಂಚೂರು ಸಕ್
Next ನೋಡಿ ಸ್ವಲ್ಪ ಸಕ್ಕರೆ,
ಸ್ವಲ್ಪ ಸಕ್ಕರೆ ಹಾಕ್ತೇನೆ ಈಗ.
ಸಕ್ಕರೆ ಪೌಡ್ರ್ ಮಾಡಿದರು
ಹ್ಞೂ ಸರಿ ಹಾಕಿಲ್ಲ ಸೋಡಾ.
ಚೂಡ ನೋಡಿ ತಾನೇ
ಟೈಮ್ ನೋಡಿ ಹೇಳ್ತಾನೆ ಅಂದಿದ್ರು ಅವ್ರು ಅರ್ಧ ಬಿಟ್ಟ.
ಲಘು ಮಕ್ಕೊಂಡು ಲಘು ಹೇಳ್ತಾನ ನಾವು ಮೊದ್ಲಿನ ಭಾಳ ಹೊತ್ತು ಮಕ್ಕೊಂಗಿಲ್ಲ ಈಗ.
ಹ್ಞೂ ಹ್ಞೂ.
ಹ್ಞೂ ಸೊ ನೋಡಿ, ಮೇಲ್ಗಡೆ ಸ್ವಲ್ಪ ಮತ್ತೆ ಸಕ್ಕರೆ ಪುಡಿ ಉದುರಿಸಿ ಇನ್ನೊಂದು ಸಲ ಟರ್ನ್ ಮಾಡಿ ಇಟ್ಟರೆ ರೆಡಿ.
ಸೊ ಚೂಡ ರೆಡಿ ಸ್ನೇಹಿತರೆ. ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ತುಂಬಾ ಟೇಸ್ಟಿ ಇರುತ್ತೆ. ಈವ್ನಿಂಗ್ ಟೈಮ್ ಚಹಾ ಜೋಡಿ ತಿನ್ನೋಕೆ ಒಳ್ಳೆ ಸ್ನ್ಯಾಕ್ಸ್ ನೋಡಿ.
ಚೋಡಾ ರೆಡಿ.
ಸೊ ಸ್ನೇಹಿತರೆ, ಈ ವ್ಲಾಗ್ ನಿಮ್ಗೆ ಯಾವುದಾದ್ರೂ ಒಂದು ಪಾಯಿಂಟಲ್ಲಿ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಎಲ್ರಿಗೂ ಶೇರ್ ಮಾಡಿ. ಸೊ ಹೇಗೆ ಅನ್ನಿಸ್ತು ಅಂತ ತಿಳಿಸಿ. ಎಲ್ರಿಗೂ ಧನ್ಯವಾದಗಳು.